Hello friends, greetings of the day and welcome to Spardha Lines. Today we are going to start with our twentieth lesson, one word substitution and also dictionary use. ಇವತ್ತು ನಮ್ಮ ಇಪ್ಪತ್ತನೇ ಪಾಠವನ್ನ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಒಂದು ವಾಕ್ಯಗಳಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋದು ಮತ್ತು dictionary use ಅನ್ನೋದು ನಮ್ಮ ಇಪ್ಪತ್ತನೇ ಪಾಠವಾಗಿರತ್ತೆ. ಇವತ್ತಿನ ಈ ಪಾಠದಲ್ಲಿ ಈ ವಿಷಯಗಳನ್ನ ನಾವು ಕವರ್ ಮಾಡ್ತಾ ಇದ್ದೇವೆ. The meaning of one word substitution. Next, the meaning of dictionary, how to use a dictionary, some of the examples and also some of the exercises. ಕೆಲವು ಉದಾಹರಣೆಗಳು ಮತ್ತು ಎಕ್ಸಸೈಸಸ್ ಗಳನ್ನ ಕೂಡ ನಾವು ನೋಡ್ಕೊಳ್ತಾ ಇದ್ದೇವೆ. ಮೊದಲನೇದಾಗಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಏನು? ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಒಂದೇ ಪರ್ಯಾಯವಾಚಿ ಪದಗಳನ್ನ ನಾವು ಉಪಯೋಗಿಸೋದು. ಹಲವು ಪದಗಳನ್ನ ಜೊತೆಯಾಗಿ ಬಳಸುವ ಬದಲು ಅದರ ಬದಲಿಗೆ ಸಂಕ್ಷಿಪ್ತವಾಗಿ ತಿಳಿಸುವ ಒಂದೇ ಒಂದು ಪದಕ್ಕೆ ನಾವು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತ ಕರಿತೇವೆ. Basically we are replacing a group of words or a group of phrases. We are replacing and using one single word in its place to convey the same meaning. So that is what we call as one word substitution. Now, why do we need one word substitution? It is usually used because it enhance, enhances the communication. ಅಂದ್ರೆ ಒಂದು ಭಾಷೆ ಭಾಷೆಯಲ್ಲಿ ಸಂವಹನವನ್ನ ಅದು ಹೆಚ್ಚಿಸತ್ತೆ. ಇದು ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಯಾವುದೇ ಭಾಷೆ ಇರ್ಬೋದು, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅನ್ನ ಎಲ್ಲಾ ಭಾಷೆಗಳಲ್ಲೂ ಉಪಯೋಗಿಸ್ತೇವೆ. ಈ ರೀತಿ ಅದನ್ನ ಉಪಯೋಗಿಸೋದ್ರಿಂದ, ಒಂದು ಹೊಸ ಪದವಾಗಿ ಅದನ್ನ ಉಪಯೋಗಿಸುವುದರಿಂದ ಹಲವಾರು ಶಬ್ದಗಳ ಪ್ರಯೋಗವನ್ನ ಕಡಿಮೆಗೊಳಿಸಬಹುದು, ಸಂಕ್ಷಿಪ್ತವಾಗಿ ಅದನ್ನ ಉಪಯೋಗಿಸಬಹುದು, ಮುಖ್ಯವಾಗಿ ಅದರಲ್ಲೂ ಬರವಣಿಗೆಯಲ್ಲಿ. So especially when it is in writing, it is very useful. Here is an example for one word substitution. In English, instead of saying that a person who studies plants, ಒಬ್ಬ ವ್ಯಕ್ತಿ ಸಸ್ಯಗಳನ್ನ ಅಧ್ಯಯನ ಮಾಡುವ ವ್ಯಕ್ತಿ ಅಂತ ಹೇಳುವ ಬದಲಿಗೆ ನಾವು ಒಂದೇ ವಾಕ್ಯವಾಗಿ we call them as botanist ಅಥವಾ ಸಸ್ಯಶಾಸ್ತ್ರಜ್ಞ ಅಂತ ಕರಿತೇವೆ. ಬಾಟನಿ ಅಂದ್ರೆ ಸಸ್ಯಶಾಸ್ತ್ರ. ಸಸ್ಯಶಾಸ್ತ್ರವನ್ನ ಕಲಿಯುವಂತಹ ವ್ಯಕ್ತಿಗೆ ಬಾಟನಿಸ್ಟ್ ಅಂತ ಕಲಿತೇವೆ ಕರಿತೇವೆ. ಸಸ್ಯಶಾಸ್ತ್ರವನ್ನ ಕಲಿಯುವವನು ಸಸ್ಯಶಾಸ್ತ್ರಜ್ಞ. ಈ ರೀತಿ ಒಂದೇ ಶಬ್ದದಲ್ಲಿ ಅದನ್ನ ಕನ್ವೆ ಮಾಡಬಹುದು. So some more examples are given here. ಇನ್ನು ಹೆಚ್ಚಿನ ಅರ್ಥೈಸಿ ಅರ್ಥೈಸುವಿಕೆಗೆ ಬೇಕಾಗಿ ಇನ್ನೂ ಕೆಲವು ಉದಾಹರಣೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. One is a person who writes with their left hand. ಎಡಗೈಯಲ್ಲಿ ಬರೆಯುವ ವ್ಯಕ್ತಿಯನ್ನ ನಾವು ಏನ್ ಕರಿತೇವೆ? In English we call them as left hander, or also there is another word called southpaw, ಅಥವಾ ಕನ್ನಡದಲ್ಲಿ ಎಡಗೈಯಾತ ಅಂತ ಕರಿಬಹುದು. ಇನ್ನೊಂದು ಉದಾಹರಣೆ, a person who walks in their sleep. ನಿದ್ರೆಯಲ್ಲಿ ನಡೆದುಕೊಂಡು ಹೋಗುವ ವ್ಯಕ್ತಿಯನ್ನ ನಾವೇನ್ ಕರಿತೇವೆ? We call them as somnambulist. Somnambulist ಅಂತ ಇಂಗ್ಲಿಷ್ನಲ್ಲಿ ನಿದ್ರೆಯಲ್ಲಿ ನಡೆದುಕೊಂಡು ಹೋಗುವ ವ್ಯಕ್ತಿಗಳಿಗೆ ಅದನ್ನ ಉಪಯೋಗಿಸ್ತೇವೆ.
Next is excessive fear of heights. ಅತಿಯಾದ ಭಯ, ಎತ್ತರ ಅಂದ್ರೆ ಅತಿಯಾದ ಭಯವನ್ನ ಹೊಂದಿರುವ ವ್ಯಕ್ತಿಯನ್ನ ನಾವೇನ್ ಕರಿತೇವೆ ಅಥವಾ ಆ ರೀತಿಯ ಭಯಕ್ಕೆ ನಾವೇನ್ ಕರಿತೇವೆ? We call the call it as acrophobia. Phobia ಅಂದ್ರೆ ಭಯಕ್ಕೆ ನಾವು ಉಪಯೋಗಿಸ್ತೇವೆ. ಉದಾಹರಣೆಗೆ ಕ್ಲಸ್ಟ್ರೋಫೋಬಿಯಾ ಅಂದ್ರೆ ವಿಪರೀತ ಜನಗಳು ತುಂಬಿರುವ ಜಾಗಕ್ಕೆ ಇರುವಂತಹ ಭಯ. ಇನ್ನೊಂದು, a government ruled by religious leaders. ಒಂದು ಧಾರ್ಮಿಕ ನಾಯಕರು ಆಳುವಂತಹ ಸರ್ಕಾರಕ್ಕೆ ನಾವು ಏನಂತ ಕರಿತೇವೆ? We call them as a theocracy. ದೇವಪ್ರಭುತ್ವ ಅಂತ ಕನ್ನಡದಲ್ಲಿ ಹೇಳ್ಬೋದು ಅಥವಾ ಥಿಯಾಕ್ರಸಿ ಅಂತ ಕರಿತೇವೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಮಾಡುವುದು ಪ್ರಜಾಪ್ರಭುತ್ವ. ಇಲ್ಲಿ ರಿಲಿಜಿಯಸ್ ಲೀಡರ್ ಮಾಡುವುದನ್ನ ಥಿಯಾಕ್ರಸಿ ಅಂತ ಕರಿತೇವೆ. So one word substitutions are basically used in literature and also in formal writing and also with everyday communication to make the language very efficient and expressive. ಈ ರೀತಿಯ ಶಬ್ದಗಳನ್ನ ನಮ್ಮ ಬರವಣಿಗೆಯಲ್ಲಿ ಅಥವಾ ಮಾತುಗಾರಿಕೆಯಲ್ಲಿ ಉಪಯೋಗಿಸೋದ್ರಿಂದ ಮಾತಿನ ತೂಕ ಹೆಚ್ಚತ್ತೆ, ಇನ್ನೂ ಅರ್ಥಪೂರ್ಣವಾಗಿ ನಮ್ಮ ಮಾತನ್ನು ನಾವು ಬದಲಾಯಿಸಬಹುದು. So let us move on to some of the exercises now. ಇಲ್ಲಿ ಗ್ರಾಮರ್ನಲ್ಲಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅನ್ನೋ ಒಂದು ಪರ್ಟಿಕ್ಯುಲರ್ ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ವಿವರಣೆಯನ್ನ ನಾವು ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಓದುವ ಮುಖಾಂತರ ನಮ್ಮ ವೊಕ್ಯಾಬುಲರಿಯನ್ನ ನಾವು ಬಿಲ್ಡ್ ಮಾಡುವ ಮುಖಾಂತರ ಈ ರೀತಿಯ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಗಳನ್ನ ನಾವು ಕಲಿಬಹುದು. There is no certain any particular method to learn this one word substitution. Only by reading more books and understanding, utilizing, using language more often, we can understand the one word substitution. The first question here is, what is the one word substitution for a person who studies and collects coins? ನಾಣ್ಯಗಳನ್ನ ಸಂಗ್ರಹ ಮಾಡುವ ವ್ಯಕ್ತಿಯನ್ನ ಮತ್ತು ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡುವ ವ್ಯಕ್ತಿಯನ್ನ ನಾವೇನ್ ಕರಿತೇವೆ ಅಂತ ಕೇಳಿದ್ದಾರೆ. So first option they have given here is a geologist. Geologist ಅಂದ್ರೆ ಭೂವಿಜ್ಞಾನಿ. ಅದರಿಂದ ಇದು ಸರಿಯಾದ ಉತ್ತರ ಆಗೋ ಚಾನ್ಸ್ ಇಲ್ಲ. Next what we have here is numismatist. Numismatist ಅಂದ್ರೆ ನಾಣ್ಯಗಳ ಬಗ್ಗೆ ಅಧ್ಯಯನ ನಡೆಸುವಂತ ವ್ಯಕ್ತಿ. So this is actually the correct option. One more option given here is a philatelist. This also is a very common word they use. This is basically used for those people who collect the stamps. ಅಂಚೆ ಚೀಟಿಯನ್ನ, ಸ್ಟ್ಯಾಂಪ್ ಅನ್ನ ಸಂಗ್ರಹ ಮಾಡುವವರಿಗೆ ನಾವು ಫಿಲಟಲಿಸ್ಟ್ ಅಂತ ಕರಿತೇವೆ. ಇಲ್ಲಿ ಅದರ ಅಗತ್ಯ ಇಲ್ಲ, ಯಾಕಂದ್ರೆ ನಾವು ನಾಣ್ಯಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅದಲ್ಲದಿದ್ರೂ ಕೂಡ ಫಿಲಟಲಿಸ್ಟ್ ಅಂದ್ರೆ ಯಾರು ಅನ್ನೋದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯವಾಗತ್ತೆ. And the last option given here is archaeologist. Archaeologist ಅಂದ್ರೆ ಪುರಾಣ ಪುರಾತತ್ವ ಶಾಸ್ತ್ರಜ್ಞ ಅಂತ ಕರಿಬಹುದು. ಹಿಂದಿನ ಕಾಲದ ವಿಷಯಗಳ, ಪ್ರಾಚೀನ ವಸ್ತುಗಳ ಬಗ್ಗೆ ಅಧ್ಯಯನ ನಡೆಸುವವರು. So the correct option here is the second one, numismatist. Now the next one is, Choose one word substitution for the underlined phrase. ಅಡಿಗೆರೆ ಮಾಡಿದ ಫ್ರೇಸಿಗೆ ನಾವು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಕೊಡಬೇಕಾಗತ್ತೆ. He is the person who prepares and sells medicines in the nearby pharmacy. ಹತ್ತಿರದ ಫಾರ್ಮಸಿಯಲ್ಲಿ ಔಷಧಗಳನ್ನ ತಯಾರು ಮಾಡಿ ಮಾರುವವನನ್ನ ಏನ್ ಕರಿತೇವೆ ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರುವಂತ ಎರಡು ಆಪ್ಷನ್ಗಳು ಆಲ್ಮೋಸ್ಟ್ ಸೇಮ್ ಇದೆ. One is a pharmacist, the other one is a pharmacologist. First we have to know what is the difference between the two here. Pharmacologist means the person who studies the drugs. So uh, it is basically a kind of an interdisciplinary science of studying drugs. ಅವರ ಕೆಲಸ ಏನು ಫಾರ್ಮಕಾಲಜಿಸ್ಟ್ ಇದು ಅಂದ್ರೆ ಯಾವ ರೀತಿ ಮದ್ದನ್ನ ತಯಾರಿಸುವುದು, ಅದರಿಂದ ಯಾವ ಮದ್ದಿನಿಂದ ಯಾವ ಪ್ರಯೋಜನಗಳಿವೆ ಅಂತ ಕಂಡುಹಿಡಿಯೋರಿಗೆ ನಾವು ಫಾರ್ಮಕಾಲಜಿಸ್ಟ್ ಅಂತ ಕರಿತೇವೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಪ್ರಶ್ನೆಯಲ್ಲಿ ಸೆಲ್ಸ್ ಮೆಡಿಸಿನ್, ಮಾರಾಟ ಮಾಡುವವರ ಬಗ್ಗೆಯೂ ಕೇಳಿದ್ದಾರೆ. So that becomes pharmacist. So A is the correct option here. The person who sells medicine is pharmacist. Pharmacy ಅಂದ್ರೆ ಔಷಧದ ಅಂಗಡಿ, ಅಲ್ಲಿ ಕೂತ್ಕೊಳ್ಳುವವರು ಯಾರು? Pharmacist. Next we have another option given here is physician. Physician ಅಂದ್ರೆ ಸಾಮಾನ್ಯವಾಗಿ ದೇಹದ ಚೆಕಪ್ ಮಾಡುವವರು, ಅಥವಾ ಕೆಮಿಸ್ಟ್ ಅಂದ್ರೆ ಕೆಮಿಕಲ್ ಸ್ಟಡೀಸ್ ಅನ್ನ ಮಾಡುವವರು. ಕೆಮಿಸ್ಟ್ ಅಂದ್ರೆ ರಸಾಯನಶಾಸ್ತ್ರಜ್ಞ ಅಂತ ಕರಿಬಹುದು ನಾವು. ಅದೇ ರೀತಿ ಫಿಸಿಷಿಯನ್ ಅಂದ್ರೆ ಜಸ್ಟ್ ವೈದ್ಯ ಅಂತ ಕರಿಬಹುದು. So your correct option here is a pharmacist. Moving on to the next one, what is the one word substitution for a person who hates women? ಹೆಂಗಸರನ್ನ hate ಮಾಡುವವರನ್ನ ನಾವು ಏನಂತ ಕರಿತೇವೆ? ಇಲ್ಲಿ ಸರಿಯಾದ ಉತ್ತರ ಮಿಸಾಜನಿಸ್ಟ್ ಅನ್ನೋದು. ಮಿಸಾಜನಿಸ್ಟ್ ಅಂದ್ರೆ ಹೆಂಗಸರನ್ನ ಕಂಡ್ರಾಗದವರು, ಅವರಿಗೆ ಹೆಂಗಸರ ವಿರುದ್ಧವಾಗ ವಿರುದ್ಧ ಇರುವವರನ್ನ ನಾವು ಮಿಸಾಜನಿಸ್ಟ್ ಅಂತ ಕರಿತೇವೆ. Next we have words like philanderer. Philanderer ಅಂದ್ರೆ ದೈಹಿಕ ರಿಲೇಶನ್ಶಿಪ್ ಇರುವವರನ್ನ ನಾವು ಕರಿತೇವೆ, ಅದು ತಪ್ಪಾಗತ್ತೆ ಇಲ್ಲಿ. ಆಂಡ್ರೋಫೋಬ್ ಅಂತ ಇನ್ನೊಂದು ಕೊಟ್ಟಿದ್ದಾರೆ. ಫೋಬ್ ಅಥವಾ ಫೋಬಿಯಾ ಅಂದ್ರೆ ಭಯ. ಸೊ ಆಂಡ್ರೋಫೋಬ್ ಅಂದ್ರೆ ಗಂಡಸರ ಬಗ್ಗೆ ಭಯ ಇರುವವರು. And the last one is chauvinist. Chauvinist ಅಂದ್ರೆ ಒಂದು ರೀತಿ ನಾವು ಕೋಮುವಾದಿ ಅಂತ ಕರಿಬಹುದು, ಅಥವಾ ವಿಪರೀತ ಈಗೋ ಇರುವವರನ್ನ ಆ ರೀತಿಯಲ್ಲಿ ಕರಿತೇವೆ. ಸೊ ಅದು ಕೂಡ ಇಲ್ಲಿ ಸರಿಯಾದ ಉತ್ತರ ಆಗೋದಿಲ್ಲ. Now moving on to the fourth one, choose the one word substitution for the underlined phrase. So Rekha has chosen a new course to become a person who studies the origin and history of words. ಶಬ್ದಗಳ ಮೂಲ ಎಲ್ಲಿ ಅಂತ ತಿಳಿದುಕೊಳ್ಳೋದರ ಬಗ್ಗೆ ಅಧ್ಯಯನ ನಡೆಸುವವರನ್ನ ಏನ್ ಕರಿತೇವೆ ಅಂತ ಕೇಳಿದ್ದಾರೆ. ಶಬ್ದಗಳ ಬಗ್ಗೆ ಆಳವಾದ ಅಧ್ಯಯನ ನಡೆಸುವವರನ್ನ ನಾವು ಎಟಿಮಾಲಜಿಸ್ಟ್ ಅಂತ ಕರಿತೇವೆ. So the correct option here is etymologist.
The first one philologist ಅಂದ್ರೆ ಭಾಷಾಶಾಸ್ತ್ರ ಅಂತ ಕರಿಬಹುದು, ಇದು ತಪ್ಪು. ಲಿಂಗ್ವಿಸ್ಟ್ ಅನ್ನೋದು ಕೂಡ ಅದೇ ರೀತಿ ಅರ್ಥವನ್ನ ಕೊಡುತ್ತೆ, ಭಾಷಾಶಾಸ್ತ್ರ ಅಂತ ಕೊಡುತ್ತೆ. ಗ್ರಮ ಗ್ರಾಮರೇರಿಯನ್ ಅಂತ ಕೊಟ್ಟಿದ್ದಾರೆ, ಬಹುಶಃ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ನಡೆಸುವವರು. ಆದ್ರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ವರ್ಡ್ಸಿನ ಬಗ್ಗೆ ಮಾತನಾಡುವವರು ಅಂತ ಕೊಟ್ಟಿರೋ ಕಾರಣ etymologist is the correct option here. Now the next one, what is a one word substitution for a person who knows everything? ಎಲ್ಲವನ್ನೂ ತಿಳಿದವನನ್ನ ನಾವೇನ್ ಕಳಿ ಕರಿತೇವೆ ಅಂತ, ಆ ರೀತಿಯ ವ್ಯಕ್ತಿಗಳನ್ನ ನಾವು ಓಮ್ನಿಸಿಯೆಂಟ್ ಅಂತ ಕರಿತೇವೆ. So B is the correct option here. Genius ಅಂದ್ರೆ ಬಹಳ ಬುದ್ಧಿವಂತ ಅನ್ನೋ ಅರ್ಥ, ಆದ್ರೆ ಎಲ್ಲವನ್ನೂ ತಿಳಿದವನು ಅನ್ನೋ ಅರ್ಥವನ್ನ ಕೊಡೋದಿಲ್ಲ. ಸ್ಕಾಲರ್, ಎಕ್ಸ್ಪರ್ಟ್, ಎಲ್ಲವನ್ನು ಹಲವು ವಿಷಯಗಳನ್ನ ತಿಳಿದವರು ಅಥವಾ ಪರ್ಟಿಕ್ಯುಲರ್ ಸಬ್ಜೆಕ್ಟಿನ ಬಗ್ಗೆ ಧ್ಯಾ ದೀರ್ಘವಾದ ಅಥವಾ ಡೀಪ್ ನಾಲೆಜ್ ಇರುವವರು ಅಂತ ಅರ್ಥವನ್ನ ಕೊಡತ್ತೆ ಈ ಶಬ್ದಗಳು. ಆದ್ರೆ ಎಲ್ಲವನ್ನೂ ತಿಳಿದು ತಿಳಿದಿರುವವರು ಅಂತ ಹೇಳೋದಕ್ಕೆ ನಾವು ಓಮ್ನಿಸಿಯೆಂಟ್ ಅಂತ ಕರಿತೇವೆ. Now the next one is one word substitution for a word that reads the same backwards as well as forward. ಹಿಂದಿನಿಂದ ಮುಂದಕ್ಕೆ ಮುಂದಕ್ಕೆ ಮುಂದಿನಿಂದ ಹಿಂದಕ್ಕೆ ಓದಿದಾಗ ಒಂದೇ ರೀತಿಯ ಶಬ್ದಗಳನ್ನ ಕೊಡೋದಕ್ಕೆ ನಾವೇನ್ ಕರಿತೇವೆ ಅಂತ. ಕನ್ನಡದಲ್ಲೂ ಈ ರೀತಿಯ ಶಬ್ದಗಳಿವೆ. ವಿಕಟ ಕವಿ ಅಂದ್ರೆ ತಿರುಗಿಸಿ ಓದಿದ್ರು ವಿಕಟ ಕವಿ ಅಂತ ಬರುತ್ತೆ, ಅಥವಾ ನಯನ ಅಂದ್ರೆ ತಿರುಗಿಸಿ ಓದಿದ್ರು ನಯನ ಅಂತ ಬರುತ್ತೆ. ಈ ರೀತಿ ಎರಡೂ ಭಾಗದಿಂದ ಓದಿದಾಗ್ಲೂ ಸೇಮ್ ರೀತಿ ಬರುವಂತಹ ಶಬ್ದಗಳಿಗೆ ಅದಕ್ಕೆ ಇಂಗ್ಲಿಷ್ನಲ್ಲಿ ಒಂದು ಪರ್ಟಿಕ್ಯುಲರ್ ಪದ ಪ್ರಯೋಗ ಇದೆ. ಇಂಗ್ಲಿಷ್ನಲ್ಲಿ ಅದನ್ನ ಪ್ಯಾಲಿಂಡ್ರೋಮ್ ಅಂತ ಕರಿತೇವೆ. So the correct option here is palindrome, B. ಇಲ್ಲಿ the first first one they have given is anagram. Anagram ಅಂದ್ರೆ ಬರುವಂತ ಸ್ಪೆಲ್ಲಿಂಗ್ ಗಳನ್ನ ಅದಲು ಬದಲು ಬದಲು ಮಾಡಿ ಇನ್ನೊಂದು ಪದವನ್ನ ನಿರ್ಮಿಸೋದಕ್ಕೆ ನಾವು ಹೇಳ್ತೇವೆ. Next we have homonym. Homonym ಅಂದ್ರೆ ಎರಡು ಶಬ್ದಗಳಿಗೆ ಸೇಮ್ ಸ್ಪೆಲ್ಲಿಂಗ್ ಮತ್ತು ಸೇಮ್ ಪ್ರೊನೌನ್ಸಿಯೇಷನ್ ಇರುತ್ತೆ, ಅದರ ಅರ್ಥಗಳು ಬೇರೆ ಬೇರೆ ಇರ್ಬೋದು. ಆ ರೀತಿಯ ಶಬ್ದಗಳನ್ನ ಹೋಮೋನಿಮ್ ಅಂತ ಕರಿತೇವೆ. Next one acronym. Acronym ಅಂದ್ರೆ ಶಾರ್ಟ್ ಫಾರ್ಮ್. ಎಲ್ಲ ಶಬ್ದಗಳ ಮೊದಲ ಅಕ್ಷರವನ್ನ ತೆಗೆದುಕೊಂಡು ನಾವು ತಯಾರಿಸುವಂತ ಶಬ್ದಗಳಿಗೆ ಆಕ್ರೋನಿಮ್ ಅಂತ ಕರಿತೇವೆ. So W H O W H ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಈ ರೀತಿಯದನ್ನ ಆಕ್ರೋನಿಮ್ ಅಂತ ಕರಿತೇವೆ. ಸೊ ಹಿಂದಿನಿಂದ ಮುಂದಕ್ಕೆ, ಮುಂದಿನಿಂದ ಹಿಂದಕ್ಕೆ ಓದಿದಾಗ ಸೇಮ್ ಬರುವಂತಹ ಶಬ್ದಗಳಿಗೆ ನಾವು ಪ್ಯಾಲಿಂಡ್ರೋಮ್ ಅಂತ ಕರಿತೇವೆ. ನಾವು seventh one, Rishi is a person who believes in fate and destiny, and therefore he tried to convince his sister that there is no sense in trying to change the present since the future is already decided. ಋಷಿ ಅನ್ನೋನು ಹಣೆ ಬರಹವನ್ನ ನಂಬುವಂತ ವ್ಯಕ್ತಿ. ಈ ಹಣೆ ಬರಹವನ್ನ ನಂಬುವಂತ ವ್ಯಕ್ತಿಗಳಿಗೆ ಏನ್ ಕರೀತಾರೆ?
ಇಂಗ್ಲಿಷ್ನಲ್ಲಿ ಆ ರೀತಿಯ ವ್ಯಕ್ತಿಗಳನ್ನ ನಾವು ಫೇಟಲಿಸ್ಟ್ ಅಂತ ಕರಿತೇವೆ. So the correct option here is the C one, fatalist. Optimist ಅಂದ್ರೆ ಪಾಸಿಟಿವ್ ಆಗಿ ಥಿಂಕ್ ಮಾಡುವವರನ್ನ ಆಪ್ಟಿಮಿಸ್ಟ್ ಅಂತ ಕರಿತೇವೆ. ನೆಗೆಟಿವ್ ಆಗಿ ಆಲೋಚಿಸುವವರನ್ನ ಪೆಸಿಮಿಸ್ಟ್ ಅಂತ ಕರಿತೇವೆ. ರಿಯಲಿಸ್ಟ್ ಅಂದ್ರೆ ಸತ್ಯವಾಗಿ ಆಲೋಚಿಸುವವರನ್ನ, ಸತ್ಯಾಂಶವನ್ನ ಹುಡುಕುವವರನ್ನ ರಿಯಲಿಸ್ಟ್ ಅಂತ ಕರಿತೇವೆ. ಫೇಟಲಿಸ್ಟ್ ಅಂದ್ರೆ ಹಣೆಬರಹವನ್ನ ನಂಬುವವರು. ನಾವು eighth one, one word substitution for a person who pretends to be what he is not. ಅವನಲ್ಲದಿರುವುದ ಇಲ್ಲದೆ ಅವನಲ್ಲದಿರುವಂಥವನನ್ನಾಗಿ ಅವನು ಪ್ರಿಟೆಂಡ್ ಮಾಡುವವನನ್ನ ಏನ್ ಕರಿತೇವೆ? ಆ ರೀತಿಯ ವ್ಯಕ್ತಿಗಳನ್ನ ನಾವು ಇಂಪೋಸ್ಟರ್ ಅಂತ ಕರಿತೇವೆ. ಅವನು ಏನ್ ಅಲ್ಲವೋ ಆ ರೀತಿ ಅವನು ನಾನು ಅವನು ಅಂತ ಹೇಳ್ಕೊಂಡು ತಿರುಗ ತಿರುಗಾಡುವವರನ್ನ we call them as imposters. ಇಲ್ಲಿ ಕೊಟ್ಟಿರುವಂತ ಬೇರೆ ಆಪ್ಷನ್ಗಳು, ಒಂದು ಹಿಪೋಕ್ರಿಟ್ ಅಂತ ಕೊಟ್ಟಿದ್ದಾರೆ, ಅಂದ್ರೆ ಕಪಟ ಮಾಡುವವರು, ಕಪಟಿ. ಲಯರ್ ಅಂದ್ರೆ ಸುಳ್ಳುಗಾರ, ಫ್ರಾಡ್ ಅಂದ್ರೆ ಮೋಸ ಮಾಡುವವರು. But here the correct option is imposter. Ninth one, a person who is skilled in horsemanship. ಅಂದ್ರೆ ಕುದುರೆ ಸವಾರಿಯಲ್ಲಿ ಪರಿಣತನಾಗಿರುವವನನ್ನ ನಾವ್ ನಾವು ಏನಂತ ಕರಿತೇವೆ ಅಂತ ಕೇಳಿದ್ದಾರೆ. ಈಕ್ವೆಸ್ಟ್ರಿಯನ್ ಅಂದ್ರೆ ಇಂಗ್ಲಿಷ್ನಲ್ಲಿ ಕುದುರೆ ಸವಾರ, ಉತ್ತಮ ಕುದುರೆ ಸವಾರರನ್ನ ನಾವು ಈಕ್ವೆಸ್ಟ್ರಿಯನ್ಸ್ ಅಂತ ಕರಿತೇವೆ. So A becomes the correct option here. Jockey ಅಂದ್ರೂ ಕೂಡ ಕುದುರೆ ಸವಾರ, ಆದ್ರೆ ಒಂದು ರೀತಿಯಲ್ಲಿ ಹಾರ್ಸ್ ರೇಸಸ್ ಅನ್ನ ನಡೆಸುವವರು, ಅಥವಾ ರ್ಯಾಂಚರ್, ಫೆರಿಯರ್ ಇವುಗಳು ಕೂಡ ಸಿಮಿಲರ್ ಅರ್ಥವನ್ನ ಕೊಡ್ತಾ ಇದೆ. ಆದ್ರೆ ಇಲ್ಲಿ ಸರಿಯಾದ ಉತ್ತರ equestrian. Tenth one, a person who loves solitude and avoids crowds. ಒಬ್ಬಂಟಿಯಾಗಿರುವುದನ್ನ ಇಷ್ಟಪಡುವವರನ್ನ ನಾವೇನ್ ಕರಿತೇವೆ ಅಂತ ಕೇಳಿದ್ದಾರೆ. ಜನಗಳ ಜೊತೆ ಇಲ್ಲದೆ ಒಬ್ಬಂಟಿಯಾಗಿ ಇರೋದಕ್ಕೆ ಇಷ್ಟಪಡುವವರನ್ನ ನಾವು ಹರ್ಮಿಟ್ಸ್ ಅಂತ ಕರಿತೇವೆ. ಸೊ ಹರ್ಮಿಟ್ಸ್. ಎಕ್ಸ್ಟ್ರೋವರ್ಟ್ ಅಂದ್ರೆ ಇನ್ನಷ್ಟು ಹೆಚ್ಚು ಸೋಷಿಯಲೈಸ್ ಮಾಡುವವರು, ಹೆಚ್ಚು ಜನರನ್ನ ಇಷ್ಟಪಡುವವರು. ಇನ್ನೋವರ್ಟ್ ಅನ್ನೋ ಶಬ್ದ ಇಲ್ಲ. ಇಂಟ್ರೋವರ್ಟ್ ಅಂದ್ರೆ ಹರ್ಮಿಟಿನ ಹಾಗೆ ಆಲ್ಮೋಸ್ಟ್ ಸೇಮ್ ಮೀನಿಂಗ್ ಬರುತ್ತೆ. ರೆಕ್ಲೂಸ್ ಅಂದ್ರೆ ಏಕಾಂತದಲ್ಲಿ ಇರುವವರು. ಸೊ ಇಲ್ಲಿ ಅದನ್ನು ಕೂಡ ಉಪಯೋಗಿಸುವ ಹಾಗಿಲ್ಲ. ಎಸ್ಪೆಷಲಿ ಅವಾಯ್ಡಿಂಗ್ ಕ್ರೌಡ್ಸ್ ಅಂತ ಕೊಟ್ಟಿರೋ ಕಾರಣ ಹರ್ಮಿಟ್ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ನಾವು moving on to the next topic. ಇನ್ನು ಮುಂದಿನ ಟಾಪಿಕ್ಗೆ ಹೋಗೋಣ. ಎರಡನೇ ಭಾಗ ಇದೇ ಪಾಠದಲ್ಲಿ Dictionary ಯೂಸ್. ನಿಘಂಟು ಅಥವಾ ಡಿಕ್ಷನರಿಯನ್ನ ಯಾವ ರೀತಿಯಾಗಿ ನಾವು ಬಳಸ್ತೇವೆ, ಅದಕ್ಕೆ ಅದರದ್ದೇ ಆದ ರೀತಿ ಇದೆ ನಿಘಂಟನ್ನ ಬಳಸೋದಕ್ಕೆ. ಅದು ಕನ್ನಡ Dictionary ಇರ್ಬೋದು, ಇಂಗ್ಲಿಷ್ Dictionary ಇರ್ಬೋದು, ಒಂದೇ ರೀತಿಯಲ್ಲಿ ನಡೆಯುತ್ತೆ. ನಿಘಂಟು ಅನ್ನೋದು ಒಂದು ಉತ್ತಮ ಸಂಪನ್ಮೂಲ ಆಗಿದೆ. It is very good for a reference. ನಮಗೆ ನಮ್ಗೆ ಹಲವಾರು ಬಾರಿ ಪದಗಳ ಅರ್ಥ ಗೊತ್ತಿಲ್ಲದಿದ್ದಾಗ, ಅಥವಾ ಅದು ನೌನ್ ಇರ್ಬೋದಾ ವರ್ಬ್ ಇರ್ಬೋದಾ ಗೊತ್ತಿಲ್ಲದಿದ್ದಾಗ, ಅಥವಾ ಅದನ್ನ ವಾಕ್ಯದಲ್ಲಿ ಹೇಗೆ ಬಳಸೋದು ಅಂತ ತಿಳಿದುಕೊಳ್ಳೋದಕ್ಕೆ, ಅದರ ವಿರುದ್ಧಾರ್ಥ ಪದ ಏನಿರ್ಬೋದು, ಈ ರೀತಿಯ ಹಲವು ವಿಷಯಗಳನ್ನ ನಮಗೆ Dictionary ತಿಳಿಸಿಕೊಡತ್ತೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಆನ್ಲೈನ್ ಅಥವಾ ಡಿಜಿಟಲ್ ರೂಪದಲ್ಲೂ ಕೂಡ ಅದು ಸಿಗತ್ತೆ. ಸೊ ಅದರ ಉಪಯೋಗ ಬಹಳ ಮುಖ್ಯವಾಗಿ ಕಂಡುಬರುತ್ತೆ. ಇಲ್ಲಿ ಕೆಲವು ಇಂಪಾರ್ಟೆನ್ಸ್ ಆಫ್ ಡಿಕ್ಷನರಿಯನ್ನ ಕೊಟ್ಟಿದ್ದಾರೆ, ನಮಗೆ ಸರಿಯಾದ ಉಚ್ಚಾರಣೆಯನ್ನ, ಪ್ರೊನೌನ್ಸಿಯೇಷನ್ ಅನ್ನ ತಿಳಿದುಕೊ ತಿಳಿದುಕೊಳ್ಳೋದಕ್ಕೆ, ಅಥವಾ ಒಂದು ವಿಷಯದ ಡೆಫಿನಿಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ, ಅಥವಾ ಸ್ಪೆಲ್ಲಿಂಗ್ ಸರಿಯಾಗಿ ಗೊತ್ತಿಲ್ಲದಿದ್ರೆ, ಪಾರ್ಟ್ಸ್ ಆಫ್ ಸ್ಪೀಚ್, ಈ ರೀತಿಯ ಎಲ್ಲಾ ವಿಷಯಗಳನ್ನ, ಅಥವಾ ಶಬ್ದ ಎಲ್ಲಿಂದ ಒರಿಜಿನ್ ಆಗಿದೆ, ಯಾವ ರೀತಿ ಅದನ್ನು ಉಪಯೋಗಿಸೋದು, ಅದರ ಉದಾಹರಣೆಗಳು, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಇವೆಲ್ಲವನ್ನ ತಿಳಿದುಕೊಳ್ಳೋದಕ್ಕೆ ನಮಗೆ ಡಿಕ್ಷನರಿಯ ಅಗತ್ಯ ಇರುತ್ತೆ. So steps to use a physical dictionary ಅಂದ್ರೆ ಕೈಯಲ್ಲಿ ಹಿಡಿದುಕೊಳ್ಳುವಂತಹ ಭೌತಿಕ ನಿಘಂಟನ್ನ ಯಾವ ರೀತಿಯಾಗಿ ಬಳಸ್ತೇವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡ್ಬೇಕಾಗಿರೋದು ಆಲ್ಫಾಬೆಟಿಕಲ್ ಆರ್ಡರ್. ಪ್ರತಿ ಶಬ್ದವನ್ನ ನಾವು ನೋಡುವಾಗ ಮೊದಲ ಅಕ್ಷರವನ್ನ ಮೊದಲಿಗೆ ನೋಡ್ತೇವೆ. ಇವಾಗ ಒಂದು ಎಲಿಫೆಂಟ್ ಅಂತ ಶಬ್ದ ನೋಡ್ಬೇಕಾಗಿದ್ರೆ it starts with E. So first we go to a section where it starts with E. Then after we find all the words starting with E, then we go to the second letter L. A B C D ಪ್ರಕಾರ ಎಲ್ ಎಲ್ಲಿ ಬರುತ್ತೆ ಅಲ್ಲಿಗೆ ಹೋಗ್ತೇವೆ, ಆ ಬಳಿಕ ಇ ಬರುತ್ತೆ. ಅದೇ ರೀತಿಯಲ್ಲಿ ಒಂದು ಡಿಕ್ಷನರಿಯನ್ನ ನೋಡುವಾಗ ಅದೇ ಆರ್ಡರ್ ಅನ್ನ ಇದು ಪ್ರತಿ ಬಾರಿ ತೆಗೆದುಕೊಳ್ಳುತ್ತೆ. ಸೊ ಹುಡುಕುತ್ತಿರುವ ಪದದ ಮೊದಲ ಅಕ್ಷರವನ್ನ ನಾವು ಮೊದಲಿಗೆ ಪತ್ತೆ ಪತ್ತೆ ಮಾಡ್ತೇವೆ. ಆ ಬಳಿಕ ಸ್ಕ್ಯಾನ್ the pages. ಈಗ ಇ ಅನ್ನೋ ಅಕ್ಷರಕ್ಕೆ ಹಲವಾರು ಪುಟಗಳಲ್ಲಿ ಇ ಅನ್ನೋ ಅಕ್ಷರದಿಂದ ಪ್ರಾರಂಭವಾಗ್ತಾ ಇರ್ಬೋದು. ಆದ್ರೆ ಎಲಿಫೆಂಟ್ ಅಂತ ನೋಡೋದಾದ್ರೆ ಎಲ್ ಅನ್ನೋದು ಎ ಟು ಝಡ್ ನೋಡಿದಾಗ ಸಾಧಾರಣ ಮಧ್ಯಭಾಗದಲ್ಲಿ ಬರುತ್ತೆ. So we can skip the few first few pages of E letter. ಮೊದಲ ಕೆಲವು ಪೇಜುಗಳನ್ನ ನಾವು ಸ್ಕ್ಯಾನ್ ಮಾಡಿ ಮುಂದೆ ಹೋಗ್ಬೋದು. ಆ ಬಳಿಕ word entry. So once we find the word, ಒಂದ್ಸರಿ ನಮ್ಗೆ ಆ ಪದ ಗೊತ್ತಾದ ಮೇಲೆ ಆ ಬಳಿಕ ಏನ್ ಮಾಡ್ತೇವೆ ನಾವು, it sees its entry which includes its definition. ಮೊದಲಿಗೆ ಅದರ ಡೆಫಿನಿಷನ್ನ ವ್ಯಾಖ್ಯಾನವನ್ನ ಕೊಡತ್ತೆ, ಅಥವಾ ಅದನ್ನ ಯಾವ ರೀತಿ ಪ್ರೊನೌನ್ಸ್ ಮಾಡೋದು, ಉಚ್ಚರಿಸೋದು ಅನ್ನೋದನ್ನ ಹೇಳತ್ತೆ ಅದು. ಅಥವಾ ಪಾರ್ಟ್ಸ್ ಆಫ್ ಸ್ಪೀಚ್, ಈಗ ಎಲಿಫೆಂಟ್ ಅಂದ್ರೆ ಅದು ನೌನ್, ನಾಮಪದ ಅನ್ನೋದನ್ನ ತಿಳಿಸಿಕೊಡತ್ತೆ. ಅದೇ ರೀತಿ ಇನ್ನೂ ಹಲವಾರು ಬೇರೆ ರೆಲೆವೆಂಟ್ ಇನ್ಫಾರ್ಮೇಶನ್ ಅನ್ನ, ಸಂಬಂಧಿಸಿದಂತಹ ಬೇರೆ ಮಾಹಿತಿಯನ್ನ ಇದು ಒದಗಿಸಿ ಕೊಡತ್ತೆ. ಇಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. First one, the word meticulous. ನಾವು ಮೆಟಿಕ್ಯುಲಸ್ ಅನ್ನೋ ಪದವನ್ನ ಹುಡುಕಿದ್ರೆ ಮೊದಲಿಗೆ ಎಂ ಲೆಟರ್ ಅನ್ನ ನೋಡಿ ಎಮ್ಮಿನಲ್ಲಿ ಬರುವಂಥದ್ದು ಅಂತ ಹುಡುಕ್ತೇವೆ. ಸೊ ವರ್ಡ್ ಬಿಕಮ್ಸ್ ಮೆಟಿಕ್ಯುಲಸ್. ಅದನ್ನ ಡಿಕ್ಷನರಿಯಲ್ಲಿ ನೋಡಿದಾಗ ಅದನ್ನ ಯಾವ ರೀತಿ ಪ್ರೊನೌನ್ಸ್ ಮಾಡೋದು ಅಂತ ಈ ರೀತಿಯ ಫೊನೆಟಿಕ್ ಸೌಂಡ್ ಅನ್ನ ಕೊಟ್ಟಿರ್ತಾರೆ. ಆ ಬಳಿಕ ಅದನ್ನ ಏನಾಗಿ ಉಪಯೋಗಿಸ್ತೇವೆ, meticulous, a person is very meticulous ಅಂದ್ರೆ ಅವನೊಂದು ವಿಶೇಷಣವಾಗಿ, ನಾಮ ವಿಶೇಷಣವಾಗಿ, ಎಜೆಕ್ಟಿವ್ ಆಗಿ ಅದನ್ನು ಉಪಯೋಗಿಸ್ತೇವೆ. ನೆಕ್ಸ್ಟ್ ಅದರ ಬಗ್ಗೆ ಇರುವಂತಹ ವ್ಯಾಖ್ಯಾನ ಅಥವಾ ಡೆಫಿನಿಷನ್ಗಳನ್ನ ಅದು ಕೊಡತ್ತೆ, ಮತ್ತು ಅದನ್ನ ವಾಕ್ಯವಾಗಿ ಹೇಗೆ ಉದಾಹರಣೆ ವಾಕ್ಯವಾಗಿ ಕೊಡೋದು ಅನ್ನೋದನ್ನ ತೋರ್ಸತ್ತೆ. She was meticulous in her research. ಈ ರೀತಿ ವಾಕ್ಯ ಪ್ರಯೋಗವನ್ನ ತಿಳಿಸ್ಕೊಡತ್ತೆ. ಇನ್ನೊಂದು ವಾಕ್ಯ ಪ್ರಯೋಗ ಇಲ್ಲಿದೆ, he had a meticulous approach. ಅಥವಾ ಅದಕ್ಕಿರುವಂತಹ ಸಿನಾನಿಮ್ ಸಮಾನಾರ್ಥಕ ಪದಗಳನ್ನ ತಿಳ್ ತಿಳಿಸಿಕೊಡತ್ತೆ. ಕೇರ್ಫುಲ್, ಪ್ರಿಸೈಸ್, ಥರೋ ಈ ರೀತಿಯ ಸಮಾನಾರ್ಥಕ ಪದ ಅಥವಾ ಅದರ ಆಂಟೋನಿಮ್ ವಿರುದ್ಧಾರ್ಥಕ ಏನು, ಕೇರ್ಲೆಸ್, ನೆಗ್ಲಿಜೆಂಟ್, ಸ್ಲಾಪಿ ಅನ್ನೋ ವಿರುದ್ಧಾರ್ಥಕ ಪದ ಅದಕ್ಕಿದೆ. ನೆಕ್ಸ್ಟ್ ಅದು ಎಲ್ಲಿಂದ ಒರಿಜಿನ್ ಆಗಿದೆ, ಆ ಶಬ್ದ ಎಲ್ಲಿಂದ ಬಂದಿದೆ ಅಂತ ತೋರಿಸ್ಕೊಡತ್ತೆ. ಮೆಟಿಕ್ಯುಲಸ್ ಅನ್ನೋ ಶಬ್ದ ಒಂದು ಲ್ಯಾಟಿನ್ ಪದದಿಂದ ಬಂದಿದೆ. So it comes from a Latin word meticulosus ಅನ್ನೋ ಶಬ್ದದಿಂದ ಅದು ಬಂದಿದೆ. ಮೆಟಿಕ್ಯುಲೋಸಸ್ ಅಂದ್ರೆ ಫಿಯರ್ಫುಲ್, ಭಯಭೀತ ಅನ್ನೋ ಅರ್ಥವನ್ನ ಕೊಡುತ್ತೆ. ಇನ್ನು ವರ್ಡ್ ಫಾರ್ಮ್ಸ್, ಯಾವ ರೀತಿಯ ಪದದ ರೂಪಗಳಿವೆ ಅಂತ ತಿಳಿಸಿಕೊಡತ್ತೆ. ಇದು basically it is a noun, ನಾಮಪದವಾಗಿದೆ. ನಾವು ಕ್ರಾಸ್ ರೆಫರೆನ್ಸಸ್ ಅಂತ ಇದೆ, ಅಡ್ಡ ಉಲ್ಲೇಖ ಅಂತ ಇಲ್ಲಿ ಕೊಟ್ಟಿದ್ದಾರೆ. The entry for meticulous might cross reference the word attention to detail ಅನ್ನೋದನ್ನ ನಾವು ಉಲ್ಲೇಖವನ್ನ ಇಲ್ಲಿ ತಿಳಿಸ್ಕೊಡ್ಬೋದು ಅಂತ ಅದು ತೋರಿಸ್ಕೊಡತ್ತೆ. ಸೊ ನಾವು ವೇ ಲ್ಯಾಂಗ್ವೇಜ್ ವೇರಿಯೇಷನ್, ಭಾಷೆಯಿಂದ ಭಾಷೆಗೆ ಯಾವ ರೀತಿಯಲ್ಲಿ ಅದು ವ್ಯತ್ಯಾಸಗೊಳ್ಳುತ್ತೆ ಅನ್ನೋದನ್ನು ಕೂಡ Dictionary ತಿಳಿಸ್ಕೊಡತ್ತೆ. So all these information will be provided in a dictionary when we look for a particular word. ಇನ್ನು ಕೆಲವು ಎಕ್ಸಸೈಸಸ್ಗಳನ್ನು ನೋಡೋಣ. ಯಾವ ರೀತಿಯಲ್ಲಿ ರೈಟ್ Dictionary ಆರ್ಡರ್ ಅನ್ನು ಕೊಡೋದು ಅಂತ exam point of view it becomes quite important. Now, if the given four words are starting with different letters, it is easier for us to arrange in proper order. But here what we have to notice here is all the letters are E. All the words start with the letter E. The second letter also is the same, E L, E L, E L and E L. Then we move on to looking into the third word here. The third letter here, third letter is E, B, E and E. So the first one should be elbow because it starts with B. So where do we have the first letter, first word as elbow? In the C and D option we have it. Now after that, with the remaining three words, now we go into the fourth letter, E L E P, E L E V, E L V, E L E M. ಈ ಮೂರಲ್ಲಿ ಪಿ, ಎಂ ಮತ್ತು ವಿ ಅಲ್ಲಿ ನೆಕ್ಸ್ಟ್ ಬರೋದು ಯಾವುದು ಅಂತ ನೋಡ್ಬೇಕಾಗತ್ತೆ. ಆ ಬಳಿಕ ಬರೋದು M. So after this we have to have element. Again in both it is there. M ಆದ ಮೇಲೆ ವಿ ಮತ್ತು ಪಿ ಅಲ್ಲಿ ಯಾವುದು ಫಸ್ಟ್ ಬರುತ್ತೆ? ಎಲಿಫೆಂಟ್ ಅನ್ನೋದು ಆ ಬಳಿಕ ಬರುತ್ತೆ. So here we have elephant and the last one is elevation. Therefore, we can notice that C is the correct option to be chosen in the right order.
Now the next set of words, all are starting with S letter. The second letter also is the same for all, S Y, S Y, S Y and S Y. Now the third letter, if we see, S Y M, S Y M, next is S Y N and S Y S. With M and N, which comes first? M N O P. So M comes first. It is understood that this will be the third one, this will be the fourth one. We should have this as the third order, this is as the fourth one. Now among the first two, what comes next? After M, we have B here, we have P here. So among the two, B comes first and then comes the second one as symphony. It is already the first one is in the right order, so we can directly choose A option. So since we already know the technique how to choose, I'm not going to repeat the same thing. So first comes honor, then comes horizon. H O R I Z O N ಅಂತ ಇಲ್ಲೂ ಇದೆ, ಇಲ್ಲೂ ಇದೆ, ಆದ್ರೆ ಇಲ್ಲಿ ಇನ್ನೂ ಎರಡು letters extra ಇದೆ. So this has to be the third in order and the last one is horrible. So fourth one becomes the correct option here. Now with the next one, all starting with the D, desert, design, desire and desist. Here the first one gives all the correct order. All start with the D E S, D E S, D E S and D E S. So we have to start looking into the fourth letter here. So here E is the first one. Then the remaining three all have I as the fifth letter. We have to look into the next letters here, G, R and S. So when we look in that manner, we get A as the correct option. Now the fifth one, unwind, unveil, uncover and unzip is given. Here B becomes the correct option because the C comes first, then is V, then W, then Z. With this, we have completed all the exercises, practice exercises related to the dictionary order as well. So I hope you have understood both these topics, one word substitution and dictionary. Thank you.